ಏನ್ರಿ ಧೋರಣೆ ಇದು? ಏನು ದುಡ್ಡಿಗಾಗಿ ನಾವು ಪತ್ರಕರ್ತರು ನಿಂತಿದೀವ? ಪತ್ರಕರ್ತರಂದ್ರೆ ಯಾರು? ಇದನ್ನ ಸ್ಪಷ್ಟಪಡಿಸಬೇಕಾದವ್ರು ಯಾರು? ಇಲ್ಲಿ ಅಧಿಕಾರಿ ವರ್ಗದವರಿಗೆ ಎಲ್ಲಿಂದ ಒತ್ತಡ, ಯಾವ ಫೋನೋ ಗೊತ್ತಿಲ್ಲ. ಕೆಲವು ಸಂಘಟನೆಯವರು ತಮ್ಮ ಮನೆ ಆಸ್ತಿ ಥರ ಅಲ್ಲಿ ಕೆಲವು ಕಮರ್ಷಿಯಲ್ ಮಳಿಗೆಗಳು ಮಾಡ್ಕೊಂಡು ಅಲ್ಲಿ ಬರೋಂಥ ಲಾಭ ಬಾಡಿಗೆಗಳು ಕೆಲವು ಸಮುದಾಯ ಭವನಗಳ ಥರ ಅಲ್ಲಿ ಬಾಡಿಗೆ ಫಿಕ್ಸ್ ಮಾಡಿ ತಮ್ಮ ಹೆಂಡತಿ ಮಕ್ಕಳು ಜೀವನಕ್ಕೆ ಕೆಲವರು ಉಪಯೋಗಿಸ್ತಾ ಇದ್ದಾರೆ.
ನಮಸ್ತೆ ವೀಕ್ಷಕರೇ, ನಾನು DP Arvind. ಪತ್ರಕರ್ತರು ಜನರ ಧ್ವನಿಯಾಗಿರ್ತಾರೆ. ಆದರೆ ಇಂದು ಪರಿಸ್ಥಿತಿ ಯಾವ ಥರದಲ್ಲಿ ನಿರ್ಮಾಣವಾಗಿದೆ ಅಂತ ಹೇಳಿದರೆ ಪತ್ರಕರ್ತರಿಗೆ ಧ್ವನಿಯ ಅಗತ್ಯ ಬಿದ್ದಿದೆ. ಹೌದು, ಶಿವಮೊಗ್ಗ ಪತ್ರಿಕಾ ಭವನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಇಶ್ಯೂ ರೈಸ್ ಆಗಿದೆ. ಈ ವಿಚಾರವಾಗಿ ನಮ್ಮೊಂದಿಗೆ ಇವತ್ತು ಮಾತಾಡಲಿಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾದಂಥ ಬಂಗ್ಲೆ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಬನ್ನಿ, ಅವರಿಂದ ಈ ವಿಚಾರದ ಬಗ್ಗೆ ಕೇಳಿ ತಿಳ್ಕೊಳ್ಳೋಣಂತೆ. ಸರ್ ನಮಸ್ತೆ. ಸರ್, ಇವತ್ತು ಏನು ಹೋರಾಟಕ್ಕೆ ಮುಂದಾಗಿರೋದು, ಯಾವ ಉದ್ದೇಶ, ಇದ್ರ ಬಗ್ಗೆ ಜನರಿಗೆ ಏನಂತ ತಿಳಿಸ್ಲಿಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಇದು ಸ್ಪಷ್ಟವಾಗಿ ನಾನು ಹೇಳೋದಿಷ್ಟೇ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಅವಿರತವಾಗಿ ಅನೇಕ ವಿಚಾರ ಹೋರಾಟ ಮಾಡ್ತಾ ಒಂದು ಕಾನೂನು ಅಡಿಯಲ್ಲಿ ಧ್ವನಿ ಎತ್ತಿ ಇವತ್ತು ನ್ಯಾಯಸಮ್ಮತವಾಗಿ ಎಲ್ಲ ಪತ್ರಕರ್ತರ ನ್ಯಾಯ ಸಿಗ್ಬೇಕಂತ ಧ್ವನಿ ಎತ್ತಿರೋದು ಶ್ಲಾಘನೀಯ ಕಾರ್ಯ. ಅವ್ರು ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಈ ಹೋರಾಟ ಮಾಡ್ತಾ ಇಲ್ಲ, ಸ್ಪಷ್ಟವಾಗಿ ದಾಖಲೆಗಳು ಮಾತಾಡ್ತಾ ಇದ್ದಾರೆ. ಇಲ್ಲಿ ಅಧಿಕಾರಿ ವರ್ಗದವರಿಗೆ ಎಲ್ಲಿಂದ ಒತ್ತಡ, ಯಾವ ಫೋನೋ ಗೊತ್ತಿಲ್ಲ. ಅವ್ರು ಯಾಕೆ ಇದ್ದು ಇಲ್ದಂತಾಗಿ ಮೂಕ ಪ್ರೇಕ್ಷಕರಾಗಿದ್ದಾರೋ ಗೊತ್ತಿಲ್ಲ. ಅವರೂ ಒಂದು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡೋದ್ರಿಂದ ಖಂಡಿತವಾಗಿ ಕಾನೂನಿಗೆ ಅವರು ತಲೆ ಬಾಗಲೇಬೇಕು. ಅಲ್ಲಿಯವರೆಗೂ ನಮ್ಮ ಕಾನೂನು ಹೋರಾಟ ಇಲ್ಲ ಕ.ನಿ.ಪ ಧ್ವನಿ ಹೋರಾಟ ನಿಲ್ಲಲ್ಲ ಅಂತ ಹೇಳ್ತಾ ಅಂಥ ಅಧಿಕಾರಿಗಳಿಗೆ ಮನವಿ ಮೂಲಕ ನಾನು ಇವತ್ತು ಖುದ್ದಾಗಿ DC ಅವ್ರನ್ನ SP ಅವ್ರನ್ನ ಕಾಣ್ತೀನಿ. ಅವ್ರು ಏನು ಹೇಳ್ತಾರೆ ಇದ್ರ ಮೇಲೆ ಮುಂದಿನ ಹೋರಾಟ ರೂಪಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಇದು ಕೇವಲ ಶಿವಮೊಗ್ಗಕ್ಕೆ ಮಾತ್ರ ಸೀಮಿತವಾಗದೆ ರಾಜ್ಯಾದ್ಯಂತನೂ ಈ ಥರದ ಹಲವಾರು ಇಶ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ಕೇಳ್ಪಟ್ಟಿದ್ವಿ. ತಾವು ರಾಜ್ಯ ಮಟ್ಟದಲ್ಲೂ ಕೂಡ ಹೋರಾಟನ ಮುನ್ನಡೆಸಲಿಕ್ಕೆ ಮುಂದಾಗಿದ್ದೀರಾ ಅಂತ ಕೇಳ್ಪಟ್ಟೆ. ಇದ್ರ ಬಗ್ಗೆ ತಾವೇನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಇದು ನಿಜವಾಗಿಯೂ ಇದು ಬರೀ ಶಿವಮೊಗ್ಗಕ್ಕೊಂದೇ ಅಲ್ಲ ಸರ್, ಈ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೆಲವು ಸಂಘಟನೆಯವರು ತಮ್ಮ ಮನೆ ಆಸ್ತಿ ಥರ ಅಲ್ಲಿ ಕೆಲವು ಕಮರ್ಷಿಯಲ್ ಮಳಿಗೆಗಳು ಮಾಡ್ಕೊಂಡು ಅಲ್ಲಿ ಬರೋಂಥ ಲಾಭ ಬಾಡಿಗೆಗಳು ಕೆಲವು ಸಮುದಾಯ ಭವನಗಳ ಥರ ಅಲ್ಲಿ ಬಾಡಿಗೆ ಫಿಕ್ಸ್ ಮಾಡಿ ತಮ್ಮ ಹೆಂಡತಿ ಮಕ್ಕಳು ಜೀವನಕ್ಕೆ ಕೆಲವರು ಉಪಯೋಗಿಸ್ತಾ ಇದ್ದಾರೆ. ಅದು ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೋ ಇಲ್ಲ ನೊಂದಂಥ ಪತ್ರಕರ್ತರಿಗೆ ಕೊಡೋದು ಬಿಟ್ಟು ಒಂದು ಟೀಮ್ ಮಾಡ್ಕೊಂಡು ಪತ್ರಿಕಾಗೋಷ್ಠಿಗೆ ಇಂತಿಷ್ಟಂತ ವಸೂಲು ಮಾಡ್ತಾ ಇದ್ದಾರೆ. ನಮ್ಮನ್ನೂ ಹೊರ ಬಿಟ್ಟಿಲ್ಲ ಅವರು. ನಮ್ಮ ಪತ್ರಕರ್ತರು ಮಾಡ್ತಾರೆ, ಇಲ್ಲ ಆಶಾ ಕಾರ್ಯಕರ್ತರು ಮಾಡ್ಬೋದು, ನೊಂದಂಥ ಕಮ್ಯುನಿಸ್ಟ್ ಪಾರ್ಟಿಯವರು ಬಡ ಬಗ್ಗರು ಯಾರೇ ಹೋಯ್ತಂದ್ರೂ ಆ ಫೀಸ್ ಕಟ್ಟಿ ಹೋಗೋರಿಗೆ ಯಾರೂ ಪ್ರೆಸ್ ಮೀಟ್ ಬರೋಲ್ಲ. ಏನು ರೀ ಧೋರಣೆ ಇದು? ಏನು ದುಡ್ಡಿಗಾಗಿ ನಾವು ಪತ್ರಕರ್ತರು ನಿಂತಿದ್ದೀವಾ? ಸತ್ಯಾಂಶ ಹೊರಗಡೆ ಚೆಲ್ಲಕ್ಕಾಗಿ ಕೆಲವು ಇದ್ದಂಥವ್ರ ತೊಗೊಳ್ಳಿ, ದೊಡ್ಡ ದೊಡ್ಡ ರಾಜಕಾರಣಿಗಳು, ಅಧಿಕಾರಿಗಳು, ಬಿಸ್ನೆಸ್ ಮ್ಯಾಗ್ನೆಟು, ಉದ್ಯಮಿಗಳು ತೊಗೊಳ್ಳಿ, ನಾ ಬೇಡನಲ್ಲ. ಏನು ರೀ ಬಡ ಬಗ್ಗರಿಗೂ ಆ ರೀತಿ ಹಣದಾದಿಂದ ಅದು ಕೆಲವು ಏನು ಮಾಡ್ತಾರೆ ಇವತ್ತು ಬೆಂಗಳೂರು ಪ್ರೆಸ್ ಕ್ಲಬ್ ಇರ್ಬೋದು, ಇಲ್ಲಿ ಬೇರೆ ಬೇರೆ ಜಿಲ್ಲೆ ನಾನು ನೋಡಿದ್ದೀನಲ್ಲ, ಕೆಲವು ಪತ್ರಿಕಾಗೋಷ್ಠಿ ಕಾಟಾಚಾರಕ್ಕಂತ ಕೆಲವ್ರು ಕೂತಾರ್ದ ಏನೇನೋ ಕೇಳ್ತಾರೆ ಸುದ್ದಿಗಳು. ನೆಕ್ಸ್ಟ್ ದಿನ ಪತ್ರಿಕೆಗಳು ನೋಡಿದ್ರೆ ಒಂದು ವಿಷಯಗಳು ಬಂದಿರಲ್ಲ. ಪಾಪ ಒಂದು ದುಡ್ಡು ಕಟ್ಟಿದೇವನು, ಇಷ್ಟಿಂತಿಷ್ಟಂತ ಫೀಸು, ಅವ್ರ ಟಿಫನ್ಗೆಲ್ಲ ವ್ಯವಸ್ಥೆ ಮಾಡಿದೆನು, ಪೆಚ್ಚು ಮೋರ ಹಾಕ್ಕೊಂಡು ಇಡೀ ಪತ್ರಕರ್ತರ ಒಂದು ಸಮುದಾಯಕ್ಕೆ ಇಡೀ ಶಾಪ ಹಾಕಿ ಹೋಗ್ತಾ ಇರೋದು ನಾನು ಕಾಣ್ತಾ ಇದ್ದೀನಿ. ಅದು ಆಗ ಆಗಬಾರ್ದು. ನ್ಯಾಯಸಮ್ಮತವಾಗಿ ಸೇವಾ ಮನೋಧರ್ಮದಿಂದ ನಮ್ಮ ಪತ್ರಕರ್ತರು ಇಡೀ ರಾಜ್ಯಾದ್ಯಂತ ಹೋಗ್ಬೇಕಂದ್ಬಿಟ್ಟು ಅವರಿಗೆ ಈ ಮೂಲಕ ನಾನು ಬುದ್ಧಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಕಡೆಯದಾಗಿ ಹಲವಾರು ಕಡೆಗೆ ಕೇಳಿಬರ್ತಕ್ಕಂಥದ್ದು ಒಂದೇ ಪ್ರಶ್ನೆ, ನೈಜ ಪತ್ರಕರ್ತರಲ್ಲ ಅಥವಾ ನೈಜ ಪತ್ರಕರ್ತರ ಯಾರು ಇಲ್ಲ ಅನ್ನೋದಕ್ಕೆ ಈ ಪ್ರಶ್ನೆಗೆ ತಮ್ಮಿಂದ ಯಾವ ಥರದ ಉತ್ತರ ಸಿಗುತ್ತೆ ಸರ್?
ಸರ್, ಒಂದು ನನ್ನ ಸ್ಪಷ್ಟ ಒಂದು ಸಂದೇಶ, ಒಂದು ಸ್ಪಷ್ಟ ಒಂದು ಹಿತನುಡಿ ನಂದು ಏನಪ್ಪ ಅಂದರೆ, ಪತ್ರಕರ್ತರಂದರೆ ಯಾರು, ಇದನ್ನು ಸ್ಪಷ್ಟಪಡಿಸ್ಬೇಕಾದವ್ರು ಯಾರು? ಒಂದು DC, ಇಲ್ಲ ನಮ್ಮ ಇವತ್ತು RNI ಹೋಗ್ಬಿಟ್ಟು ಇವತ್ತು PRGI ಏನಿದೆಯಲ್ಲ, press register government of India, ಅವರು ಇದನ್ನ ಬಗ್ಗೆ ಸ್ಪಷ್ಟ ಕ್ಲಾರಿಫಿಕೇಷನ್ ಈಗಾಗಲೇ ಕೊಟ್ಟಿದ್ದಾರೆ. PRGI ಪಡೆದು ಜೊತೆಗೆ ನಿರಂತರ ಸಂಚಿಕೆಗಳು ಬಂದು ಆಯಾ ತಕ್ಕಂಗೆ ಆ ನಿಯತಕಾಲಿಕ ಹೆಂಗೆ ದಿನ ಆದರೆ ದಿನ, ವಾರ ಆದರೆ ವಾರ, ಪಕ್ಕ ಎಲ್ಲರೂ ಪತ್ರಕರ್ತರೇ. ಅವ್ರಿಗೆ ಏನು ಲೈಸೆನ್ಸ್ ತೊಗೊಂಡಿರ್ತಾರೆ ಆ ನಿಟ್ಟಿನಲ್ಲಿ ಆ ಪತ್ರಿಕೆ ನಡೆಸೋದು ಅವ್ರ ಧರ್ಮ. ಅಂಥವರೆಲ್ಲ ನಿಜವಾದ ಪತ್ರಕರ್ತರ, ಅದು ಡೆಫಿನೇಷನ್ ಕೂಡ ಅದೇ ಹೌದು. ಇಲ್ಲಿ ಏನಾಗಿದೆ, ನಮ್ಮ ಪತ್ರಕರ್ತರ ಮಧ್ಯೆ ಒಂದು ಹೊಂದಾಣಿಕೆ ಇಲ್ದ, ನಾನು ಮೆರಿಬೇಕು, ನೀನು ಮೆರಿಬೇಕು, ನಾನು ಸಂಪಾದಿಸ್ಬೇಕು, ನೀನು ಸಂಪಾದಿಸ್ಬೇಕು, ಬೇರೆಯವ್ರಿಗೆ ಯಾಕೆ ನಮ್ಮ ತಟ್ಟೆಯಲ್ಲಿ ಅನ್ನ ಕೊಡಬೇಕು, ನಾವೊಬ್ಬರೇ ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಡೀತಿರೋದು ನಮ್ಮ ಕರ್ನಾಟಕದಲ್ಲಿ ಅದೇ. ಇವತ್ತು ನೋಡಿ, ನಮ್ಮ ವಾರ್ತಾ ಇಲಾಖೆಯಿಂದ ಪತ್ರಕರ್ತರಿಗೆ ಲ್ಯಾಪ್ಟಾಪು, ಕ್ಯಾಮ್ರಾಗಳು ಇವೆಲ್ಲ ಪ್ರತಿ ವರ್ಷ ಸಿಗ್ತದವೆ. ಪ್ರತಿ ವರ್ಷವೂ ಅದೇ ರಾಗ, ಅದೇ ಹಾಡು, ಅದೇ ತೊಗೊಂಡವರು ಇವತ್ತು ಇಡೀ ರಾಜ್ಯದಲ್ಲಿ 2,500 ಅಕ್ರಿಡೇಷನ್ ಕಾರ್ಡ್ ಹೋಲ್ಡರ್ ಇದ್ದಾರೆ. ಇಡೀ ಅವರಿಂದನೇ ಅಪ್ಲಿಕೇಶನ್ ತೊಗೊತಾರೆ, ಅವರಿಗೆ ಕೊಡ್ತಾರೆ. ಯಾವ ನ್ಯಾಯ ರೀ? ಅಕ್ರಿಡೇಷನ್ ತೊಗೊಂಡವ್ರು ಅಂದರೆ ಪತ್ರಕರ್ತರು, ಇಲ್ಲಾಂದರೆ ಪತ್ರಕರ್ತರಲ್ಲ. ಅವ್ರೇನು ಮ್ಯಾಲಿಂದ ಇಳಿದು ಬಂದಿದ್ದಾರೇನ್ರಿ? ಇವತ್ತು ಗ್ರಾಮಾಂತರ ಮಟ್ಟದಲ್ಲಿ ಹೋಗಿ ಜನರ ಮಧ್ಯೆ ಹೋಗಿ ನಿರ್ಭಯವಾಗಿ ಬರೆದು ತಮ್ಮ ಪ್ರಾಣವನ್ನು ಒತ್ತಿಟ್ಟು ಆ ರೀತಿ ವರದಿಗಳು ಮಾಡ್ಕೊಂಬಿಟ್ಟು ಅಲ್ಲೇ ಬದುಕ್ತಾರೆ. ಅವರು ನಿಜವಾದ ಪತ್ರಕರ್ತರು. ಇವತ್ತು ದೊಡ್ಡ ದೊಡ್ಡ ಸಿಟಿಯಲ್ಲಿ ಸೆಕ್ಯೂರಿಟಿ ಇಟ್ಕೊಂಬಿಟ್ಟು, ಗನ್ಗಳು ಇಟ್ಕೊಂಡು, ಶಟರ್ಗಳು ಹಾಕ್ಕೊಂಬಿಟ್ಟು ಏನು ಬರಿತಾರಲ್ಲ, ಅವ್ರು ದೊಡ್ಡ ಮಟ್ಟದ ಪತ್ರಕರ್ತರಲ್ಲ ನನ್ನ ಭಾವನೆಯಲ್ಲಿ. ಅದಕ್ಕೆ ಎಲ್ಲರನ್ನ ಸಮಾನ ದೃಷ್ಟಿಯಿಂದ ನೋಡಬೇಕು. ಇವತ್ತು ಸರ್ಕಾರ, ಇವತ್ತು ವಾರ್ತಾ ಇಲಾಖೆ ಏನು ಹೊರಡಿಸಿದೆ ಮಾಧ್ಯಮ ಪಟ್ಟಿಯಲ್ಲಿದ್ದರೆ ಅದು ದಯಮಾಡಿ ಆ ಧೋರಣೆ ಹೋಗಲೇಬೇಕು. ಆ ಧೋರಣೆ ಹೋಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಇವತ್ತು RNI ಪಡೆದಂಥ ಸಂಚಿಕೆ ಬರೋಂಥ ಅವರೆಲ್ಲರೂ ರಾಜ್ಯದಲ್ಲಿ ಪತ್ರಕರ್ತರು ಅಂತ ನನ್ನ ಸ್ಪಷ್ಟ ಒಂದು ಅಭಿಪ್ರಾಯ ಇದೇ, ನನ್ನ ಸ್ಪಷ್ಟ ನುಡಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಧನ್ಯವಾದಗಳು ಸರ್. ಸವಿವರವಾಗಿ ಪತ್ರಕರ್ತರ ನೋವಿನ ಬಗ್ಗೆ ಕೂಗಿನೆತ್ತಿರತಕ್ಕಂಥ ತಮಗೆ ತಮ್ಮ ಈ ಹೋರಾಟದಲ್ಲಿ ಜಯ ಸಿಗಲಿ ಅನ್ನೋದು ಕೂಡ F7 ಹಾರೈಸುತ್ತೆ ಸರ್. ನಮಸ್ತೆ ಸರ್.
Thank you.
ಒಟ್ಟಾರೆ ವೀಕ್ಷಕರೇ, ಏನು ಹೇಳೋದು ಅಂತ ಹೇಳಿದ್ರೆ, ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಏನು ಧ್ವನಿಯನ್ನು ಎತ್ತಿದೆ, ಇದು ರಾಜ್ಯ ಸರ್ಕಾರಕ್ಕೆ ಆದಷ್ಟು ಬೇಗ ಮುಟ್ಟಲಿ ಅನ್ನೋದು ನಮ್ಮ ಕೂಗು ಕೂಡ ಆಗಿದೆ.
ನನ್ನ ಚಾನಲ್ನ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಹಂಚಿ. ನಾನು DP Arvind, F7 News, Shivamogga.